Ayodhya ಬಾಲರಾಮನ ಪೂರ್ಣ ವಿಗ್ರಹ ಇದೀಗ ಅನಾವರಣ ಆಗಿದೆ. ಇದೇ ಮೊದಲ ಬಾರಿಗೆ ಸಂಪೂರ್ಣ ವಿಗ್ರಹವನ್ನ ಕಾಣಬಹುದು. ರಾಮಮೂರ್ತಿ ವಿಗ್ರಹದ ವಿವರಣೆಯನ್ನ ಕೊಡ್ತಾರೆ ಅರುಣ್ ಅವರ ಸಹೋದರ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಸೂರ್ಯಪ್ರಕಾಶ್ ನಾರಾಯಣ್ ಮಾತನಾಡಿದ್ದಾರೆ. ಆ ವಿಗ್ರಹದ ಬಗ್ಗೆ ಸಂಪೂರ್ಣವಾಗಿ ಹೇಳಿದ್ದಾರೆ. ಬಾಲರಾಮನ ವಿಶೇಷತೆಯ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ ಅರುಣ್ ಅವರ ಸಹೋದರ ಸೂರ್ಯಪ್ರಕಾಶ್ ನಾರಾಯಣ್. ರಾಮ ಸೂರ್ಯ ವಂಶಸ್ಥ, ಅದಕ್ಕಾಗಿ ತಲೆ ಮೇಲೆ ಸೂರ್ಯ ಇದೆ. ಪ್ರಭಾವಳಿಯಲ್ಲಿ ಮೈಸೂರು ಶೈಲಿ ಮೂಡಿ ಬಂದಿದೆ. ಪಾದ ಮೈಕಟ್ಟು 5 ವರ್ಷದ ಬಾಲಕನ ರೀತಿಯೇ ಕೆತ್ತಲಾಗಿದೆ. ಈ ಮೂರ್ತಿ ಕೆತ್ತನೆಗೆ ಅರುಣ್ಗೆ ಅಭಿನಂದನೆ ಸಲ್ಲಿಸುತ್ತೇನೆ ಅಂತ Asianet Suvarna News ಜೊತೆ ಮಾತನಾಡಿದಂತಹ ಅರುಣ್ ಅವರ ಸಹೋದರ ಹೇಳಿರುವಂಥದ್ದು.
Ayodhya ಶ್ರೀರಾಮ ಮಂದಿರದಲ್ಲಿ ಈಗ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಶ್ರೀರಾಮ ಮೂರ್ತಿಯ ರಾಮಲಲ್ಲಾ ಮೂರ್ತಿಯ ಮೊದಲ ಫೋಟೋ ವೈರಲ್ ಆಗಿರ್ತಕ್ಕಂಥದ್ದು. ಬನ್ನಿ, ಇದ್ರ ಬಗ್ಗೆ ಈಗ ನಮಗೆ ತಿಳಿಸ್ಕೊಡ್ತಾರೆ ಏನು ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಹಿರಿಯ ಸಹೋದರ ಆಗಿರ್ತಕ್ಕಂಥ ಸೂರ್ಯಪ್ರಕಾಶ್ ನಾರಾಯಣ್ ಅವರು. ಅವ್ರು ನಮ್ಮ ಜೊತೆಗಿದ್ರೆ ಮಾತಾಡ್ಸೋಣ. ಸರ್, ಈಗ ಫೋಟೋ ರಾಮಲಲ್ಲಾ ಮೂರ್ತಿಯ ಫೋಟೋ ವೈರಲ್ ಆಗಿದೆ, ಆ ಫೋಟೋದ ಬಗೆಗಿನ ವಿಶೇಷತೆಗಳ ಬಗ್ಗೆ ಮಾತಾಡೋದಾರೆ ಸರ್.
ಸರ್, ಮೊದಲನೇದಾಗಿ ಈ ಒಂದು ಮೂರ್ತಿಯನ್ನು ಮಾಡಿದಂಥ ನನ್ನ ತಮ್ಮನಾದ ಅರುಣ್ ಹಾಗೂ ಅವರ ತಂಡದವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಜೊತೆಗೆ ಮೂರ್ತಿಯನ್ನು ನೋಡ್ತಾ ಇದ್ದರೆ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಶಿರದಲ್ಲಿ, ರಾಮನ ಶಿರದಲ್ಲಿ ಸೂರ್ಯದೇವ ಇರೋದ್ರಿಂದ ಅವರು ಸೂರ್ಯ ವಂಶಸ್ಥ ಅಂತ ತಿಳಿದು ಬರ್ತದೆ. ಹಾಗೂ ರಾಮರಿಗೆ ಮುಡಿ ಕಿರೀಟವನ್ನು ಹಾಕಿದ್ದಾರೆ. ಯಾಕೆಂದರೆ 5ರಿಂದ 6 ವರ್ಷದಲ್ಲಿ ರಾಮರು ಯಾವ ರೀತಿ ಕಾಣ್ತಾರೆ ಅದೇ ರೀತಿಯ ಒಂದು ಭಾವ ಆಗಿರ್ಬೋದು, ಭಂಗಿ ಆಗಿರ್ಬೋದು, ಬಿಲ್ಲು ಮತ್ತು ಬಾಣಧಾರಿಯಾಗಿರುವಂಥ ಶ್ರೀರಾಮರು 5ರಿಂದ 6 ವರ್ಷದಲ್ಲಿ ಹೇಗಿದ್ದಾರೆ ಅದೇ ರೀತಿ ಇದೆ. ಪಾದಗಳನ್ನು ನೋಡ್ತಾ ಇದ್ದರೆ ನಿಜವಾದಂಥ ಒಂದು ಮಗುವಿನ ಪಾದ ಹೇಗಿದೆ ಅದೇ ರೀತಿ ನನಗೆ ಕಾಣಿಸ್ತಾ ಇದೆ ಚಿತ್ರದಲ್ಲೇ. ಬಹಳ ಅದ್ಭುತವಾಗಿ ಬಂದಿದೆ. ಹಾಗೂ ಪ್ರಭಾವಳಿಯಲ್ಲಿ ಶಂಕು, ಚಕ್ರ, ನಾಮ, ಸ್ವಸ್ತಿಕ್, ಓಂ ಎಲ್ಲ ಇರುವಂಥದ್ದು. ಜೊತೆಗೆ ರಾಮರ ಅವತಾರಗಳೆಲ್ಲ ಇದೆ, ಅದು ವಿಶೇಷತೆ. ಪ್ರಭಾವಳಿ ದಶಾವತಾರಗಳು. ಬಲಗೈನಲ್ಲಿ ಬಾಣ ಹಾಗೂ ಆಶೀರ್ವಾದ ಇರುವಂಥ ಹಸ್ತ. ನಮ್ಮ ಎಡಗೈನಲ್ಲಿ ಏನಿದೆ ಬಿಲ್ಲನ್ನು ಹಿಡಿದಿರುವಂಥದ್ದು, ಅದು ಚಿನ್ನದಲ್ಲಿ ಹಾಕುವಂಥ ಪ್ರಕ್ರಿಯೆಯಲ್ಲಿ ನಡೀತಾ ಇದೆ. ಇದೆಲ್ಲ ಆದಮೇಲೆ ಜೊತೆಗೆ ಮಂಡಿಯಿಂದ ಕೆಳಗಡೆ ಅಂದರೆ ಬಲಭಾಗದಲ್ಲಿ ಆಂಜನೇಯರಿರುವಂಥದ್ದು ಹಾಗೂ ಗರುಡ ಮೂರ್ತಿಗಳಿರುವಂಥದ್ದು ವಾಹನರಾಗಿ.
ಸರ್, ಈಗ ಮಂಡಿಯಿಂದ ಕೆಳಗಡೆನೆ ಬಲಭಾಗದಲ್ಲೇ ಆಂಜನೇಯ ಮೂರ್ತಿ, ಎಡಭಾಗದಲ್ಲೇ ಗರುಡ, ಏನಕ್ಕೆ?
ಸರ್, ರಾಮರ ಒಬ್ಬ ಪರಮ ಭಕ್ತ ಇಡೀ ಭೂಕಾಂಡದಲ್ಲಿ ಎಲ್ಲಿ ಹುಡುಕಿದ್ರೂ ಸಿಗೋದಿಲ್ಲ. ರಾಮರ ಪರಮ ಭಕ್ತ. ಇವತ್ತು ನಾವೇನು ಪೂಜಿಸ್ತಾ ಇದ್ದೀವಿ, ರಾಮರಿಗೆ ಮೊದಲನೆಯ ಭಕ್ತ ಅಂತಂದರೆ ಆಂಜನೇಯರು. ಆಂಜನೇಯರು ಮುಖ್ಯವಾಗಿ ರಾಮರೆಲ್ಲಿರ್ತಾರೆ, ಆಂಜನೇಯರು ಇರಲೇಬೇಕು. ಜೊತೆಗೆ ಯಾಕೆ ಗರುಡ ಮೂರ್ತಿ ಅನ್ನೋದಕ್ಕೆ ಅದಕ್ಕೂ ಒಂದು ವಿಶೇಷವಾದಂಥ ಹಿನ್ನೆಲೆ ಇದೆ. ಅದಕ್ಕೂ ಯಾಕೆ ಎಡಭಾಗದಲ್ಲಿ ಬರ್ತಾರೆ ಅನ್ನೋದಕ್ಕೂ ಒಂದು ವಿಶೇಷತೆ ಇದೆ. ಜೊತೆಗೆ ದಶಾವತಾರಗಳಿದ್ದಾವೆ, ರಾಮರ ಅವತಾರಗಳೆಲ್ಲ ಇರುವಂಥದ್ದು. ಅಲ್ಲಿ ಕೂರ್ಮ, ಮತ್ಸ್ಯ ಹಾಗೂ ವಾಮನ, ವರಹ, ಬುದ್ಧ, ಕೃಷ್ಣ, ಪರಶುರಾಮ, ಇನ್ನು ಅನೇಕವಾದಂಥ ಅಂಶಗಳಿವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.